ಆರ್ ಅಶೋಕ್ ಅವರು ಕೇಳಿರುವಂತಹ ಅಷ್ಟು ಪ್ರಶ್ನೆಗಳು ಸರಿಯಾಗಿದೆ. 20,000 ಜನ ಸೇರ್ತಾರೆ ಅಂದ್ರೆ ಅಲ್ಲಿ ಆಂಬ್ಯುಲೆನ್ಸ್ ಇರುತ್ತೆ, ಪ್ರಾಥಮಿಕ ಚಿಕಿತ್ಸೆ ಕೊಡೋದಕ್ಕೆ ಸಿಬ್ಬಂದಿ ಇರ್ತಾರೆ, ಎಲ್ಲಾ ರೀತಿಯ ವ್ಯವಸ್ಥೆಗಳಾಗುತ್ತೆ. ಆದ್ರೆ ಲಕ್ಷ ಲಕ್ಷ ಜನ ಸೇರುವಂತಹ ಕಾರ್ಯಕ್ರಮದಲ್ಲಿ ಯಾವ ಪರಿಸ್ಥಿತಿ ಇತ್ತು ಅಂದ್ರೆ ಯಾವುದು ಕೂಡ ಜಸ್ಟ್ ಒಂದು ಆಂಬ್ಯುಲೆನ್ಸ್ ಸಿಗ್ಲಿಲ್ಲ. BS ಯಡಿಯೂರಪ್ಪನವರು ತಮ್ಮ ಎಕ್ಸ್ ಖಾತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ ಖಾತೆಯಲ್ಲೂ ಕೂಡ ಸರ್ಕಾರದ ವಿರುದ್ಧ ಗರಂ ಆಗಿದ್ದಾರೆ. ಸ್ವತಃ ಸಿಎಂ ಡಿಸಿಎಂ ಮುಂದೆ ನಿಂತು ಈ ಕಾರ್ಯಕ್ರಮದ ಆಯೋಜನೆ ಮಾಡಿದ್ರು, ಫೋಟೋಗೆ ಪೋಸ್ಟ್ ಕೊಟ್ರು, ಅದರಲ್ಲಿ ಅಮಾಯಕರು ಜೀವ ಕಳ್ಕೊಂಡ್ರು ಅಂತ BS ಯಡಿಯೂರಪ್ಪನವರು ಕೂಡ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಪೊಲೀಸ್ ಅಧಿಕಾರಿಗಳ ಬಲುಪಶು ಮಾಡಿದ್ದು ನಾಚಿಕೆಗೇಡಿತನ. ಸಾವು ನೋವು ತಿಳಿದ ಮೇಲೂ ಕೂಡ ಭಂಡತನದಿಂದ ಸನ್ಮಾನ ಕಾರ್ಯಕ್ರಮವನ್ನ ಮುಂದುವರೆಸಿದ್ರು. ಕಾಂಗ್ರೆಸ್ ಸರ್ಕಾರದಿಂದ ಕರುನಾಡಿನಲ್ಲಿ ಕರಾಳ ಇತಿಹಾಸ ಸೃಷ್ಟಿಯಾಗಿದೆ ಅಂತ BS ಯಡಿಯೂರಪ್ಪನವರು ತಮ್ಮ ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡಿ ರಾಜ್ಯ ಸರ್ಕಾರಕ್ಕೆ ಛೀಮಾರಿ ಹಾಕಿದ್ದಾರೆ, ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನೇರ ಹೊಣೆ ಈ ತಪ್ಪು ರಾಜ್ಯ ಸರ್ಕಾರದ್ದು. ಒಂದ್ ಕಡೆ ಅಮಾಯಕರು ಜೀವ ಕಳ್ಕೊಳ್ಳುವಾಗ ಸ್ಟೇಜ್ ಮೇಲೆ ನಿಂತು ಕಾರ್ಯಕ್ರಮ ಮಾಡ್ತಾ ಇದ್ರಿ, ಸನ್ಮಾನ ಮಾಡ್ತಾ ಇದ್ರಿ, ಫೋಟೋಗೆ ಪೋಸ್ ಕೊಡ್ತಾ ಇದ್ರಿ, ಕಪ್ಗೆ ಮುತ್ತಿಕ್ತಾ ಇದ್ರಿ. ಆದ್ರೆ ನಡು ರೋಡಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಅಷ್ಟು ಜನ ಅಮಾಯಕರು ಜೀವ ಕಳ್ಕೊಂಡ್ರು ಕೂಡ ಮಾಹಿತಿ ನಿಮ್ಗೆ ಸಿಕ್ಕಿರ್ಲಿಲ್ವಾ? ಇಡೀ ರಾಜ್ಯದ ಮಾನ ಮರ್ಯಾದೆಯನ್ನ ಹರಾಜು ಹಾಕಿದ್ದೀರಿ, ಇದು ನಾಚಿಕೆಗೇಡುತನ ಅಂತ BS ಯಡಿಯೂರಪ್ಪನವರು ಟ್ವೀಟ್ ಮಾಡಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.